ಎಲ್ಲಿ ನೋಡಿದರೂ ಬೃಹತ್ ಹೊಂಡಗಳು, ಕೆಸರುಗದ್ದೆಯಂತಾದ ರಸ್ತೆ. ಕೆಲವು ವಾಹನಗಳು ನಿಯಂತ್ರಣ ತಪ್ಪಿ ರಸ್ತೆ ಅಂಚಿಗೆ ವಾಲುವುದು, ದಾರಿ ಮಧ್ಯೆಯೇ ಚಕ್ರಗಳು ಹೂತು ಹೋಗುವುದು ಇಲ್ಲಿ ಕಾಮನ್ ಎಂಬಂತಾಗಿದೆ.
ಎಲ್ಲಿ ನೋಡಿದ್ರೂ ಬೃಹತ್ ಹೊಂಡಗಳು, ರಾಡಿ ನೀರು ತುಂಬಿಕೊಂಡು ರಸ್ತೆ ಕೆಸರು ಗದ್ದೆಯಂತಾಗಿ ಕೆಲವು ವಾಹನಗಳು ನಿಯಂತ್ರಣ ತಪ್ಪಿ ರಸ್ತೆ ಅಂಚಿಗೆ ವಾಲುವುದು, ದಾರಿ ಮಧ್ಯೆಯೇ ಚಕ್ರಗಳು ಹೂತು ಹೋಗುವುದು ಇಲ್ಲಿ ಈಗ ಕಾಮನ್ ಎಂಬಂತಾಗಿದೆ. ಹೌದು, ಶಿರೂರು ಗುಡ್ಡ ಕುಸಿತ ದುರಂತದ ಪರಿಣಾಮ ಅಂಕೋಲಾ ಕುಮಟಾ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ 66ರ ಮಾರ್ಗ ಶಿರೂರು ಕೊಡಸಣಿ ಮಧ್ಯೆ ಸಂಪೂರ್ಣ ಬಂದ್ ಆಗಿದೆ. ಈ ಮಾರ್ಗವಾಗಿ ಸಂಚರಿಸಬೇಕಿದ್ದ ಹಲವು ವಾಹನಗಳು ಹೊಸಕಂಬಿ ಹಿಲ್ಲೂರು ರಾಜ್ಯ ಹೆದ್ದಾರಿಯ ಮೂಲಕ ಪರ್ಯಾಯ ಸಂಚಾರ ಆರಂಭಿಸಿ ಮಾದನಗೇರಿ ಬಳಿ ಪುನಃ ರಾಷ್ಟ್ರೀಯ ಹೆದ್ದಾರಿ 66ನ್ನ ಸೇರಿ ಪ್ರಯಾಣ ಮುಂದುವರಿಸುತ್ತಿದ್ದಾರೆ. ಈ ವೇಳೆ ಭಾರೀ ಗಾತ್ರದ ಟ್ರಾಲಿ ವಾಹನಗಳು ಮತ್ತಿತರ ಅತಿ ಭಾರದ ವಾಹನಗಳ ಸಂಚಾರದಿಂದ ಇಲ್ಲಿನ ರಸ್ತೆ ಸಂಪೂರ್ಣವಾಗಿ ಹಾನಿಗೆ ಒಳಗಾಗುತ್ತಿದೆ. ರಸ್ತೆಯ ಮೇಲ್ಪದರ ಹಲವೆಡೆ ಕಿತ್ತು ಹೋಗಿದ್ದು, ರಸ್ತೆಯಲ್ಲಿ ನಿರ್ಮಾಣವಾದ ಹೊಂಡ ತಗ್ಗುಗಳು ಮತ್ತು ರಾಜ್ಯ ಹೆದ್ದಾರಿ ಅಂಚಿಗೆ ಕೆಸರು ಗದ್ದೆಯಂತಾಗಿ ಕೆಲವು ವಾಹನಗಳು ನಿಯಂತ್ರಣ ತಪ್ಪಿ ರಸ್ತೆಯಂಚಿಗೆ ವಾಲುವುದು, ದಾರಿ ಮಧ್ಯೆಯೇ ಚಕ್ರಗಳು ಹೂತು ಹೋಗಿ ಇತರೆ ವಾಹನಗಳ ಸಂಚಾರಕ್ಕೂ ಅಡೆತಡೆಯಾಗಿ ಸಂಪೂರ್ಣ ಸಂಚಾರ ವ್ಯವಸ್ಥೆ ಅಸ್ತವ್ಯಸ್ತವಾಗುವಂತಾಗಿದೆ. ಮೂರ್ನಾಲ್ಕು ಕಡೆಗಳಲ್ಲಿ ಬೇರೆ ಬೇರೆ ವಾಹನಗಳು ಮುಂದೆ ಚಲಿಸಲಾರದ ರೀತಿಯಲ್ಲಿ ಅಲ್ಲಲ್ಲಿ ಸಿಲುಕಿಕೊಂಡು ಬಹು ಹೊತ್ತಿನವರೆಗೆ ಸಂಚಾರಕ್ಕೆ ತೊಡಕಾಗಿತ್ತು. ರಸ್ತೆಯಲ್ಲಿ ದೊಡ್ಡ ಗಾತ್ರದ ಹೊಂಡಗಳಾಗಿದ್ದರಿಂದ ರಾಡಿ ನೀರು ತುಂಬಿಕೊಂಡು ಅವುಗಳ ಆಳ ಅಂದಾಜಿಸಲಾಗದೆ ಬೈಕ್ ಸವಾರರು, ಕಾರು ಮತ್ತಿತರ ಲಘು ವಾಹನ ಚಲಾಯಿಸುವವರು ಅತೀವ ತೊಂದರೆ ಅನುಭವಿಸುವಂತಾಗಿದೆ. ಭಾರೀ ಗಾತ್ರದ ವಾಹನಗಳ ಸಂಚಾರದಿಂದ ಇಲ್ಲಿನ ಕೆಲ ಹಳೆಯ ಸೇತುವೆ ಹಾಗೂ ಕಿರು ಸೇತುವೆಗಳಿಗೆ ಹಾನಿಯಾಗುವ ಸಾಧ್ಯತೆ ಹೆಚ್ಚಿದೆ. ಸಂಚಾರ ಅಸ್ತವ್ಯಸ್ತವಾದಾಗ ಸ್ಥಳೀಯ ಯುವಕರು ಮತ್ತು ಸಾಮಾಜಿಕ ಕಾರ್ಯಕರ್ತರು, ಸ್ಥಳೀಯ ನಾಗರಿಕರೇ ಮುಂದೆ ನಿಂತು ಹೊಂಡ ಮುಚ್ಚುವ, ರಸ್ತೆ ಸಂಚಾರ ಸುಗಮಗೊಳಿಸುವ ಕಾರ್ಯಕ್ಕೆ ಮುಂದಾಗಿ ಮಾದರಿಯಾಗಿದ್ದಾರೆ. ಇದರಿಂದ ಹೊರ ರಾಜ್ಯ ಮತ್ತು ಹೊರ ಜಿಲ್ಲೆಯ ಕೆಲ ಪ್ರಯಾಣಿಕರು ಸ್ಥಳೀಯರ ಕಳಕಳಿ ಮತ್ತು ಸೇವೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶಿರೂರು ಗುಡ್ಡ ಕುಸಿತದ ಮಹಾ ದುರಂತದ ಪರಿಣಾಮ ತಾಲೂಕು, ಜಿಲ್ಲಾ ಮಟ್ಟದ ಹಿರಿಕಿರಿಯ ಅಧಿಕಾರಿಗಳು ಕಳೆದೊಂದು ವಾರದಿಂದ ಹೆಚ್ಚಿನ ಒತ್ತಡದಲ್ಲಿಯೇ ಕಾರ್ಯನಿರ್ವಹಿಸುತ್ತಿದ್ದು, ಇಲ್ಲಿ ತೊಂದರೆಗೆ ಒಳಗಾದವರ ಪರಿಹಾರ ಕಾರ್ಯ ಮತ್ತಿತರ ಕರ್ತವ್ಯಗಳಲ್ಲಿ ನಿರತರಾಗಿದ್ದಾರೆ. ಹೀಗಾಗಿ ಶಿರೂರು ಸ್ಥಳೀಯ ಪೊಲೀಸರು ಸೇರಿದಂತೆ ಇತರೆ ಇಲಾಖೆಗಳು ಹಗಲು ರಾತ್ರಿ ಎನ್ನದೇ ದಿನವಿಡೀ ಕರ್ತವ್ಯ ನಿರ್ವಹಿಸುವ ಅನಿವಾರ್ಯತೆ ಇದೆ. ಇದರಿಂದ ಸಂಬಂಧಿತ ಕೆಲ ಸ್ಥಳೀಯ ಅಧಿಕಾರಿಗಳು ಗ್ರಾಮೀಣ ಭಾಗದ ಮತ್ತಿತರೆಡೆಯ ಕೆಲ ಸಮಸ್ಯೆಗಳತ್ತ ಗಮನ ಹರಿಸಲು ಕಷ್ಟ ಸಾಧ್ಯವಾಗುತ್ತಿದೆ ಎಂಬ ಮಾತು ಕೇಳಿಬಂದಿದೆ. ಅದರಲ್ಲೂ ಹಿಲ್ಲೂರ್ ಭಾಗದ ಮುಖ್ಯ ರಸ್ತೆಯಲ್ಲಿ ಅವಘಡವಾಗುವ ಮೊದಲು ಸಂಬಂಧಿತ ಲೋಕೋಪಯೋಗಿ ಮತ್ತಿತರ ಇಲಾಖೆಗಳು ಖುದ್ದು ಸ್ಥಳ ಪರಿಶೀಲಿಸಿ ಸುಗಮ ಸಂಚಾರಕ್ಕೆ ಅಗತ್ಯ ತುರ್ತು ಕ್ರಮ ಕೈಗೊಳ್ಳಬೇಕು ಎನ್ನುವುದು ಹಿಲ್ಲೂರು ಭಾಗದ ಸ್ಥಳೀಯರ ಆಗ್ರಹವಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.